ವಿಜಯೋತ್ಸವ ಸಂಭ್ರಮಾಚರಣೆ ಹೇಳಿ.
ನಾವು ಯೋಗೇಶ್ವರ್ಗೆ ಓಟ್ ಹಾಕಿ ಓಟ್ ಹಾಕಿ ಗೆಲ್ಸಿದ್ವಿ. ಎಲ್ಲ ಮುಸ್ಲಿಂ ಸಮಾಜದವರು, ಎಲ್ಲ ನಮ್ಮ ಹಿಂದೂ ಅಣ್ಣ ತಮ್ಮದವರು ಎಲ್ಲಾರು ಓಟ್ ಹಾಕಿ ಗೆಲ್ಸಿದೀವಿ. ಯಾಕಂದ್ರೆ ಚನ್ನಪಟ್ಟಣ ಅಭಿವೃದ್ಧಿ ಆಗಕ್ಕೆ, ಚನ್ನಪಟ್ಟಣ ಅಭಿವೃದ್ಧಿ ಆಗ್ಲಿ. ಏನು ಕುಮಾರಸ್ವಾಮಿ ಅವ್ರು ಏನು ಮಾಡ್ಲಿಲ್ಲ ಹತ್ತು ವರ್ಷದಿಂದ. ನೋಡಿ, ಚನ್ನಪಟ್ಟಣ ಅಭಿವೃದ್ಧಿನೇ ಆಗಿಲ್ಲ. ಯಾವ ಒಂದ್ ಚರಂಡಿ ಸರಿಯಾಗಿರ್ಲಿಲ್ಲ, ಒಂದ್ ರೋಡ್ ಸರಿಯಾಗಿರ್ಲಿಲ್ಲ, ಗೋರ್ಮೆಂಟ್ ಆಸ್ಪತ್ರೆ ಸರಿಯಾಗಿರ್ಲಿಲ್ಲ, ಏನು ಸರಿಯಾಗಿರ್ಲಿಲ್ಲ. ಇಲ್ಲಿ ಒಂದ್ ಅಭಿವೃದ್ಧಿ ಆಗ್ಲಿ. ನಡೀತಾ ಇರೋದ್ ಸರ್ಕಾರ ಬಡವ್ರ ಸರ್ಕಾರ. ಈ ಚನ್ನಪಟ್ಟಣ ಆಸ್ಪತ್ರೆದಲ್ಲಿ ನೋಡಿ ಯಾವ್ದು ಸ್ಕ್ಯಾನಿಂಗು ಇಲ್ಲ. ಏನಾರ ಕೇಳಿದ್ರು ಮಂಡ್ಯ, ರಾಮನಗರ, ಬೆಂಗಳೂರು, ಚನ್ನಪಟ್ಟಣದಲ್ಲಿ ಏನು ಇಲ್ಲ. ಅದಕ್ಕೆ ನಾವು ಎಲ್ರು ಒಟ್ಟಾಗಿ ಕಾಂಗ್ರೆಸ್ಗೆ ಓಟ್ ಹಾಕಿ ಗೆಲ್ಸಿದ್ವಿ ಯೋಗೇಶ್ವರ್ ಅವರಿಗೆ. ಎಲ್ಲಾ ಮುಸ್ಲಿಂದವರು, ಎಲ್ರು ಮುಸ್ಲಿಂದವರು, ಎಲ್ಲ ಬೇರೆ ಸಮಾಜದವರು, ಎಲ್ಲ ಎಲ್ಲ ಒಟ್ಟಿಗೆ ಆಗಿ ಯೋಗೇಶ್ವರ್ ಅವ್ರಿಗೆ ಗೆಲ್ಸಿದೀವಿ. ನಾವು ಯೋಗೇಶ್ವರ್ಗೆ ಗೆಲ್ಸ್ಬೇಕಂತಾನೆ ಕೆಲಸ ಮಾಡಿರೋದು. ನಮ್ ಡಿ ಕೆ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಜಮೀರ್ ಅಹಮದ್ ಖಾನ್ ಅವರು, ಇಕ್ಬಾಲ್ ಸಾಹೇಬ್ರು, ಅವ್ರು ಎಲ್ಲರೂ ಬಂದು ನಾಲ್ಕ್ ತಿಂಗಳದಿಂದ ಹೋರಾಟ ಮಾಡಿ ಚನ್ನಪಟ್ಟಣಕ್ಕೆ ಎಷ್ಟು ಕೋಟಿಂದ ರೂಪಾಯಿದು ಕೆಲಸ ತಂದಿದ್ದಾರೆ. ಮನೆ ಇಲ್ದವ್ರಿಗೆ ಮನೆ ಕೊಡ್ತೀನಿ ಅಂತ, ಕೆಲ್ಸದ ಕೆಲ್ಸ ಇಲ್ದವ್ರಿಗೆ ಕೆಲ್ಸದ ಅದು ಕಾರ್ಯಕ್ರಮ ಇಟ್ಟಿದ್ರು. ಎಷ್ಟು ಎಷ್ಟು ಅಭಿವೃದ್ಧಿ ಆಯ್ತಾ ಇದೆ. ಈಗ ಎಲ್ಲಾ ವಾರ್ಡ್ಗಳಲ್ಲಿ ಚನ್ನಪಟ್ಟಣದಲ್ಲಿ ಕೆಲಸ ನಡೀತಾ ಇದೆ, ರೋಡ್ ಆಯ್ತಾ ಇದೆ, ಮೋರಿದು ಕೆಲಸ ಆಯ್ತಾ ಇದೆ. ನಾವು ಗೆಲ್ಸುವ ಅಂತ ನಾವು ಎಲ್ಲ ಸ ಮುಸ್ಲಿಂ, ಹಿಂದೂ, ಸಿಕ್ಕು ಎಲ್ಲ ಸೇರಿ ನಾವು ಗೆಲ್ಸ್ಬೇಕಂತ ಗೆಲ್ಸಿರೋದು. ಕಾಂಗ್ರೆಸ್ ಪಾರ್ಟಿ ಎಲ್ಲಾರ್ಗೆ ಕೈ ಹಿಡ್ದು ನಡ್ಸೋದು ಸರ್ಕಾರ. ಅದಕ್ಕೆ ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು, ಮುಂದೆ ನಡ್ಸ್ಬೇಕು ಕಾಂಗ್ರೆಸ್. ನಮ್ ಬರುವುದು ಚುನಾವಣೆಯಲ್ಲಿ ನಮ್ ಡಿ ಕೆ ಸಾಹೇಬ್ರು ಸಿ ಎಂ ಆಗುದು. ಅದಕ್ಕೆ ನಾವು ನಂಬಿಕೆ ಇಟ್ಟು ಅವ್ರಿಗೆ ಅವ್ರಿಗೆ ಬೆಂಬಲ ಕೊಟ್ಟು ಮುಂದೆ ನಡೆಸ್ಬೇಕು. ಯಾಕಂದ್ರೆ ಅವ್ರು ಎಲ್ಲ ಸಮಾಜದವ್ರಿಗೆ ಎಲ್ಲ ನಡ ಕೈ ಹಿಡ್ಕೊಂಡು ನಡೆಯೋದು ಸರ್ಕಾರ. ಅದಕ್ಕೆ ನಾವು ಎಷ್ಟು ಹೋರಾಟ ಮಾಡಿ ಗೆಲ್ಸಿದ್ವಿ. ನಿಮ್ಗೆ ತುಂಬಾ ಖುಷಿಯಾಗಿದೆ. ಇಪ್ಪತ್ತೈದು ಸಾವಿರದಿಂದ ಅಲ್ಲೇ ಲೀಡ್ ಬಂದಿದೆ. ಬರುವುದು ಅಂತ ನಾವು ಗ್ಯಾಪ್ನ ಹದಿನೈದು ಸಾವಿರ ಬರ್ಬೋದಿತ್ತು ಅಂತ. ಅವ್ರು ಬೇಕಾದವರು ಎಷ್ಟು ಇನ್ನೂ ಬರ್ಬೋದಿತ್ತು. ಸ್ವಲ್ಪ ಏನೇನು ಕಾರಣ, ಯಾರ್ಯಾರ ಮನ್ಸಿಗೆ ಏನೇನ್ ತೊಂದರೆ ಆಗಿರ್ಬೋದು. ಅದಕ್ಕೆ ನಾವ್ ಯಾರು ಯಾರ್ಗೆ ತಪ್ಪು ಹೇಳಲ್ಲ. ಯಾವ್ದನಾರ ಮಾತಿದ್ರು ಯೋಚನೆ ಮಾಡಿನ ಹೇಳ್ಬೇಕಾಗೈತೆ ಆಗಿರ್ಬೋದು. ಅದಕ್ಕೆ ಏನ್ ಆಗಲ್ಲ, ಗೆಲ್ಸಿದಾರೆ, ನಾವು ಗೆಲ್ಸ್ತೀವಿ. ಮುಂದಿನ ಚುನಾವಣೆಯಲ್ಲೂ ಗೆಲ್ಸೋದು ಕಾಂಗ್ರೆಸ್.
ಪಕ್ಷದಲ್ಲಿ ಏನಾಗಿದ್ದೀರಾ ಸರ್ ಸಮಾಜ?
ಪಕ್ಷದಲ್ಲಿ ನಾವು ಪಕ್ಷ ಅಂತ ಏನು ತಿಳ್ಕೊಳ್ಳಿಲ್ಲ, ಒಟ್ಟಲ್ಲಿ ಕಾರ್ಯಕರ್ತ ಕೆಲಸ ಮಾಡ್ತೀವಿ.